ದೊಡವ ಬಾ ಬಾಯವ್ವ, ಒಂದಿಟ್ಟು ಅಡ್ಡಾಗ್ರಿ, ಈಗ ಉಂಡಿರಿ, ಆಮೇಲೆ ಹೋಗಕ್ಕಂತ್ರಿ ಅಂತ. ಹೆಂಗೂ 5:30ಗೆ ಐತಿ ಬಸ್, ಈಗ ಯಾವ ಇಲ್ಲ, ಈಗಿನ್ನ 2 ಗಂಟೆ ಆಗೈತಿ. ಬರ್ರಿ ಒಳಗ. ಇದು ನಿಮ್ದನವ ಕ್ವಾಣಿ? ಹ್ಞೂ ಯವ್ವ, ಇದು ನಮ್ದ ಅಲ್ವೇ. ಇವ್ರು ಬರೋವರ್ಗಾರ ಇರ್ಬೆ, ಇವರು 5:30 6ಕ್ಕ ಬರ್ತಾರ. ಹಿಂಗೆ ಹೊಕ್ಕಿನಂತಂದ್ರೆ ಹೆಂಗ್ ಬೇವ, ಇವತ್ತು ಒಂದಿನ ಇರ್ಬೆ. ಅಲ್ಲವಾ, ಅಲ್ಲಿ ನಿಮ್ಮ ತಂಗಿ ನಾವು ಬೆಕ್ಕಿನ ಬಿಟ್ಟು ಬಂದಿವಿ. ವಯಸ್ಸಿಗೆ ಬಂದಿರಕಿ ನಿಮ್ಮಮ್ಮ ಹೇಗದ ಅಂತ ನೀನು ಗೊತ್ತೈತಲ್ಲ, ಅದಕ್ಕೆ ಬೇಡ. ಅವನು ಈರಣ್ಣ ಸಣ್ಣವ, ಅವಂಗ ಅರ್ಥ ಆಗೋದಿಲ್ಲ ಏನು ಇನ್ನ, ಬೇಡ. ಮತ್ತೆ ಯಾವಾಗಾರ ಬರ್ತೀವಂತ. ಈಗ ತಡೆಯಕ್ಕಾಲಿಲ್ಲ ಸುದ್ದಿ ಕೇಳಿ, ಅದಕ್ಕೆ ಒಂದೀಟ ಬುತ್ತಿಯರ ಮಾಡ್ಕೊಂಡು ಬರೋಣ ಅಂತ ಬಂದ್ವಿ. ಅಂದಂಗ ಕ್ವಾಣಿ ಬಾಗಿಲು ಹಾಕ್ತೇನೆ ಒಂದೀಟ. ಹ್ಞೂ ದೊಡ್ಡವ, ಹಾಕ್ತೀನಿ ತಡಿ. ನೀವಿಬ್ರು ಕುಂದ್ರಿ ಬೇ ಇಲ್ಲಿ ಮಂಚದ ಮ್ಯಾಗ, ನಾನು ಹಾಕಿ ಬರ್ತೀನಿ, ನಿಂತ್ಕೊಂಡ ಮಾತಾಡ್ತೀರವ. ಬಾಲೆ ಸುನೀತಾ, ನೀ ಕುಂದ್ರ ಬಾ. ಯವ್ವ, ಅಮ್ಮ ಏನಾರ ಅಂತಾಳನ್ನ? ಇಲ್ಲವ ಸುನೀತಾ, ನಾವು ಆ ಮನ್ಯಾಗ ಇಲ್ಲ, ಅಮ್ಮನ ಜೊತೆ ನಿಮ್ಮ ಅಮ್ಮನ ಜೊತೆಗೆ ಇಲ್ಲ ನಾವು. ನಾನು ಹುಡುಗರಿಬ್ರು ಅಕ್ಕನ ಜೊತೆಗೆ ಅದೀವಿ. ಅತ್ಲಾಕ ಹೋಗೋದೇ ಇಲ್ಲ ಅವು ಜಾಸ್ತಿ. ಏನಾರ ಈಗ ಮತ್ತೆ ಎಲ್ಲ ಊರನ್ನರ್ನ ಸೇರಿಸಿ ನಾ ಸಸ್ತ್ಯಾರಿಲ್ಲ ಹಂಗಿಲ್ಲ ಹಿಂಗಿಲ್ಲ ಅಂತ ಜಗಳ ಮಾಡಿ ಕರ್ಸ್ಕೊಂಡು ಹೋದ್ಲು. ಅಮ್ಮ ಅದು ಯಾವಕ್ಕೆ ಬಂದ್ಲು, ಮತ್ತೆ ನನಗೂ ತಲೆ ಕೆಡ್ತು ಬಂದ್ವಿ. ಏನೂ ಇಲ್ಲ, ಆ ನಿರ್ಮಲಿನೂ ಮನ್ಯಾಗ ಐತೆ. ಆಮೇಲೆ ಆಕಿ ವಿಮಲಿನೂ ಬಂದು ಕುಂತಾಳ ಮನ್ಯಾಗ, ಆಕಿ ಗಂಡನ್ ಕರ್ಕೊಂಡು. ಅದ್ ಏನು ಹೆಂಗ್ ಹಂಗ್ ಬಂದು ಕುಂತ್ರ ನಾವರ ಹೆಂಗ್ ಇರಕ್ಕಾಗತ್ತ? ಬಾಳೆ ಮಾಡದಾರ ಹೆಂಗ, ಭಕ್ಷಿ ಮಾಡದಾರ ಹ್ಯಾಗ? ಆ ಗಣಮಗಂತ್ರು ಒಂದ್ ಹೆಜ್ಜೆ ಮುಂದಕ್ಕೆ ಸರ್ದು ಎಲ್ಲೂ ಹೋಗುದು ಇಲ್ಲ, ಎಲ್ಲೂ ಬರುದು ಇಲ್ಲ, ಕುಂತ್ ಬಿಡ್ತು ಮನುಷ್ಯ ಹಿಡ್ಕೊಂಡು. ಆ ಬಗೆಹರಿಯೋದಲ್ಲ. ಆಮೇಲೆ ನಾವು ದುಡ್ದು ಹಾಕೋದು, ಇವ್ರು ತಿನ್ನೋದು, ಅದ ರುಚಿ ಕಲಿತಾರನಕ್ಕ ನೋಡು. ಬೇಡ ಅಂತಂದು ಸುಮ್ಮನೆ ಬಿಟ್ಟಿವಿ ನಾವೀಗ. ಖರೆ ಬೇಯವ್ವ, ಖರೆ. ಉಪವಾಸ ಇರ್ಬೋದಂತ, ಉಪದ್ರ ತಾಳಸಲ್ಲ. ಚಲೋ ಮಾಡ್ರಿ ಬಿಡು, ಹೋಗ್ಲಿ ಬಿಡ್ರಿ. ದುಡ್ದು ಹೆಂಗೂ ತಿಂತೀರಾ, ತಿನ್ರಿ. ನೀ ಹೆಂಗದೇವ, ನಿನ್ನ ಗಂಡ ಹೆಂಗ್ ನೋಡ್ಕೋತಾನ, ಏನ್ ಅನ್ಸತ್ತ? ಈಕಿ ನಿಮ್ ಚಿಗವ ಅಲ್ಲಲೇ, ಒಮ್ಮಿದ್ದ ಮಕ್ಳು ಹುಚ್ಚುಚ್ಚಕರ್ ಮಾಡ್ತಾಳ ನಿಮ್ ಚಿಗವ. ಏನಕಿ ಮೈಯಾಗೇನ್ ದೇವ್ಗೆ ಹೋಯ್ತ, ಏನ್ ಹಾಗೆ ಮಾಡ್ತೈತದ? ಇಲ್ಲ ದೊಡವ, ಹಂಗೇನಿಲ್ಲ. ಅವರು ಅಂದ್ರ ಬಹಳ ಕಾಳಜಿ ಮಾಡ್ತಾರ ನನ್ನ. ಆ ಕಾಳಜಿಯಿಂದ ಅವ್ರಿಗೆ ಭಾಳ ಮಕ್ಕಳು ಇದಾಗ್ಯಾವಂತ ಅವ್ರು, ಮತ್ತೆ ಇನ್ನ ಮಕ್ಕಳಾಗಿಲ್ಲಲ್ಲ, ಆ ಚಿಂತೆಗೆ ಅದಾರ ಅವ್ರು. ಮತ್ತೆ ನನಗೂ ಹಂಗಾಗತ್ತ ಏನ? ಅವ್ರಿಗೆ ಏನೈತಂದ್ರ ಯಾರ ಅವ್ರ ಸಂಬಂಧಿಕರು ಮಾಟ ಮಂತ್ರ ಮಾಡಿಸ್ತಾರ, ಅದಕ್ಕೆ ನನಗೆ ಹಿಂಗಾಗತ್ತ, ಯಾರ ಕಣ್ಣಿಗೂ ಬೀಳಬಾರ್ದು ಅಂತೇಳಿ ಭಾಳ ಜೋಪಾನ ಮಾಡ್ತಾರ ಅವ್ರು ನನ್ನ. ಅದಕ್ಕೆ ಹಂಗಾಡ್ತಾರ. ಅದಕ್ಕೆ ನೀವು ತಪ್ಪು ತಿಳ್ಕೊಬೇಡ್ರಿ. ಕರೆ ಹೇಳು, ನಮ್ಮೊಂದು ಸುಳ್ಳು ಹೇಳ್ಬೇಡ, ಕರೆ ಹೇಳು. ಯವ್ವ, ನೀನ್ ಮುಂದರ ಏನು ಮುಚ್ಚು ಮರಿಬೆ? ನಂಗೆ ಒಂದೊಂದ್ಸರಿ ಹೆದರಿಕೆ ಬರುತ್ತೆ ಬೇ. ಒಮ್ಮೊಮ್ಮೆ ಒಂದೊಂದ್ ಥರ ಆಡ್ತಾರ, ಏನ ಒಮ್ಮೊಮ್ಮೆ ಹುಚ್ಚರ ಥರ ಮಾತಾಡ್ತಾರ, ಒಮ್ಮೊಮ್ಮೆ ನನ್ನ ಮೇಲೆ ಫುಲ್ ಭಾಳ ಅಂದ್ರೆ ಭಾಳ ಕೋಪ ಸಿಟ್ಟು ಮಾಡ್ಕೊಂಡು ಬಾಯಿ ಬಂದಂಗೆ ಬೈತಾರ. ಅವತ್ತು ನಾನು ಇವರು ಇವರಿಗೆ ರಜೆ ಇತ್ತಂತಂದು ಬಂದ್ವಲ್ಲ, ಅವತ್ತಂತ್ರು ಯಾರು ಕೇಳೋಗಿದ್ದಿ, ನೀನು ಹೇಳೋರು ಕೇಳೋರಿಲ್ಲ ಅಂತ ಜಗಳ ಮಾಡಿದ್ರು. ಈಗ ನಾ ಬಸರಿ ಅಂತ ಗೊತ್ತಾದ್ಮ್ಯಾಗ ಒಂದು ಕಡ್ಡಿನೂ ನನ್ನ ಕೈಲಿ ಹತ್ತಿ ಸಿಡಿಸ್ವಲ್ರಿ ಬೇ. ಏನ್ ತಿಂತಿ ತಿನ್ನು, ಎಲ್ಲೋಕ್ಕಿ ಹೋಗು, ಕರ್ಕೊಂಡು ಹೋಗು, ದವಾಖಾನೆ ಕರ್ಕೊಂಡು ಹೋಗು, ಅಲ್ಲಿ ಕರ್ಕೊಂಡು ಹೋಗು, ಆ ಹರಕಿ ಕಟ್ಕೋ, ಈ ಹರಕಿ ಕಟ್ಕೋ ಅಂತ ಭಾಳ ಕಾಳಜಿ ಮಾಡ್ತಾರೆ. ಅವಾಗನು ಹಿಂಗ ಏನ ಅಂದಿದ್ರು, ನಾನು ತಿರುಗಿಸ್ ಮಾತಾಡ್ಬಿಟ್ಟು ನಾನು. ಹಂಗೆ ಮಾಡ್ಬೇಡವ, ಒಂದಿಟ್ಟು ದೊಡ್ಡವರು ಸಣ್ಣವರು ಅನ್ನೋದಿರ್ಲಿ ಗೌರವ. ಹಂಗ್ಯಾಕ್ ಮಾಡ್ದೆ ನೀನು? ಆ ಇದ್ ನಾನು ಹೇಳ್ಕೊಟ್ಟಿರೋದು ನಾನು. ಏನಂತಾರ ಅವ್ರು? ಇದನ್ನ ಕಷಾಯ ನಿಮ್ಮ ಅನ್ನೋದಿಲ್ಲನೇ ನಿಮ್ಮ ಮನೆಯರು? ಇವರು ಬೈತಾರ ಅವ್ರ ತಂಗಿನ, ಯಾಕಂದ್ರ ಒಮ್ಮೆ ಮಂತ್ರು ಹುಚ್ಚು ಚಕರ ಮಾಡ್ಬಿಡ್ತಾರ. ಸುನೀತಾ, ಏನಿದೆ ನೀ ಮಾತಾಡೋದು? ನಾ ಕರೆ ಹೇಳಕತ್ತೀನಿ ನೋಡು, ನಾ ಹೇಳಿದ್ರೆ ನೀ ನಂಬೋದಲ್ಲ, ನನ್ನ ಬೈತಿದ್ದಿ. ನಾ ಏನ್ ಮಾಡ್ಬೇಕು ಯವ್ವ? ಒಮ್ಮೊಮ್ಮೆ ಅತ್ತಿ ಅಮ್ಮ ಮಾಡ್ತಿದ್ಲಲ್ಲ ನಿನಗ, ಹಂಗ ಅತ್ತಿ ಥರ ಮಾಡ್ತಾರ. ನನಗಂಕರು ಗೊತ್ತಾಗಲ್ಲ. ನಾನು ಈ ಮನೆ ಸಸಿನ, ನಾ ಈ ಮನೆಗೆ ಇರ್ಬೇಕಿತ್ತ, ಅವರ ಇರ್ಬೇಕಿತ್ತ, ಹಂಗೆಲ್ಲ ನನಗ ಭಾಳ ಅಂದ್ರೆ ಭಾಳ ದುಃಖ ಆಗ್ಬಿಡ್ತೈತಿ ಬೈಯತ್ಲಿಗೆ. ನಾನು ನೋಡ್ದೆ ನೋಡ್ದೆ ನನಗೂ ಸಾಕಾಗ ಅವತ್ತು ಮಾತಾಡ್ದಷ್ಟ. ನೋಡು, ಯಾರ ಇರ್ಲಿ ಎಷ್ಟು ಗೌರವ ಕೊಡ್ಬೇಕೋ ಅಷ್ಟು ಗೌರವ ಕೊಡು ಸುನೀತಾ. ನಿಮ್ಮ ಅವನ್ ಮಾತು ಕೇಳಕ್ ಹೋಗ್ಬೇಡ. ಮತ್ತೆ ಅವ್ರು ಕೊಂಡ ಕೊಟ್ಟಿ ಹಚ್ಚಿದ್ರಂದ್ರ ಒಂದ್ ತೆಗೆದು ಕಾಪಾಡ್ಕ ಹೊಡಿ. ಯಾಕ ಏನ್ ಹೇಳ್ಕೊಡ್ತೀವಿ ಯವ್ವ, ಜಗಳಕ್ ದಾರಿ ನೋಡಿವ. ನಾನು ಅವ್ರ ಹಂಗ ಹಿಂಗ ಚಾಲು ಮಾಡಿದ್ರ ನಾನು ಕರೆನ ಇವ್ರ ಹೇಳಿದ್ರು, ನಾನ ಇನ್ನ ಬ್ಯಾಡ ಅಂದೆ, ಮನಿ ಬಿಟ್ಟು ಬೇರೆ ಹೋಗ್ಬಿಡ ನಾವು, ಇಲ್ಲಾಂದ್ರ ಅವ್ರಿಬ್ರಿಗೆ ಗಂಡ ಹೆಂಡತಿಗೆ ಅವ್ರ ಊರಾಗ ಹೋಗಿರಕ್ಕೆ ಹೇಳ್ತೀನಿ, ಇಲ್ಲ ನಾವ ಬೇರೆ ಕಡೆ ಹೋಗೋಣ ಅಂದಿದ್ರು ಇವರು. ಯಾಕಂದ್ರ ಅವ್ರ ತಂಗಿನ ಇವರು ಮನೆಯಿಂದ ಹೋಗನ್ನಕ್ಕೆ ಇವ್ರಿಗೂ ಇಲ್ಲ, ಅದಕ್ಕೆ ನಾವ ಬೇರೆ ಕಡೆ ಹೋಗ್ಬಿಡೋಣ ಹಂಗ ಹಿಂಗ ಅಂತ ಅಂದ್ರು. ಮತ್ತೆ ಅಷ್ಟಾದ್ಲೆ ನಾನು ಬಸರಿ ಅಂತ ಗೊತ್ತಾತಲ್ಲ, ಅವಾಗ ಒಂದ್ ಸ್ವಲ್ಪ ಕಮ್ಮಿ ಮಾಡಿ ಈಗ ಅತಿ ಕಾಳಜಿ ಮಾಡ್ತಾರೆ ಅತಿ ಕಾಳಜಿ. ಒಂದಕ್ಕೊಂದು ಕೂದಲು ನಂದು ಸೊಂಕ ಕೊಡೋದಿಲ್ಲ, ಹಂಗ ಕಾಳಜಿ ಮಾಡ್ತಾರ. ಒಂದೊಂದ್ಸರಿ ನಂಗೆ ಉಸಿರು ಬಿಡ್ದಂಗ ಆಗತ್ ಬೇವ. ಅಂದ್ರ ಮಕ್ಕಳು ಮರಿ ಇಲ್ಲಲ್ಲ, ಆಮೇಲೆ ಅವು ಏನೇನ ಆಗ್ಯಾವಂತ ನೀನ ಹೇಳ್ತಿದಿ, ಅದಕ್ಕೆ ಕಾಳಜಿ ಮಾಡ್ತಾರ. ಹಂಗೆಲ್ಲ ಅನ್ಕೋಬೇಡ, ಕೈ ಬಿಡು. ಹೊರಡನ್ನವ ಯಾಕ ಹೊತ್ತಾಗತ್ತ. ಏನ್ ಮಾಡಕತ್ತೀರಿ? ಚಾ ಕಿಟ್ಟಿನಿ, ಚುಮಾರಿ ಮಾಡೀನಿ, ಬರ್ರಿ. ಚುಮಾರಿ ಚಾ ತಿಂದು ಕುಡ್ದು ಆಮೇಲೆ ಬಿಡಕಂತ್ರಿ ಅಂತ. ಮತ್ ನೀವತ್ತೊಂದಿನ ಇರಂದ್ರೆ ಏನ್ ಮಾಡಿದ್ರು ಇರುವಲ್ರಿ. ಚಿಗವರ ಬರ್ರಿ, ಕರ್ಕೊಂಬಾರ ಹುಡುಗಿ, ಚುಮಾರಿ ಮಾಡೀನಿ. ನರ್ಗಿಸು ಬಾ. ನರ್ಗಿಸು ಭಾಳ ಇಷ್ಟ ನಿಮ್ಮ ಮನೆಯವ್ರಿಗೆ, ನಮ್ಮ ಅಣ್ಣಗ, ಅದಕ್ಕೆ ನರ್ಗಿಸ ಮಾಡೀನಿ. ಅವು ಇದ್ರಾಗ ಮುಚ್ಚಿಡ, ಡಬ್ಬ್ಯಾಗ ಹಾಕಿ, ಇಲ್ಲ ಅಂದ್ರ ಟಿಸ್ ಅಂತವು ತಿನ್ನಕ್ ಚಲೋ ಆಗಲ್ಲ. ಅಕ್ಕರ ಬರ್ರಿ, ಅತ್ತಿಯರ ಬರ್ರಿ, ಇಬ್ರು ಬರ್ರಿ. ಅತ್ತಿಯರ ಅಕ್ಕರ ಅಂತಿ ನೋಡ್ರಿ, ಬರ್ರಿ, ಕೈಕಾಲು ತಕ್ಕೋರಿ, ಚುಮಾರಿ ತಿನ್ನಕಂತ್ರಿ ಅಂತ. ಅಯ್ಯಯ್ಯೋ, ಈಗ ಊಟ ಆಗಿತ್ತಲ್ಲ ಯವ್ವ, ಮತ್ತೆ ಅಕ್ಕ ತಂಗಿ ಬೇಡ, ಈಗ ಉಂಡಿವಿ. ಅಯ್ಯ ಅದು ಹೆಂಗ್ರಿ ನೀವು? ಮತ್ತೆ ನೀವೆಲ್ಲಾರು ಅದಿರಂತನ ನಾನು ಖುಷಿ ಖುಷಿಯಿಂದ ನರ್ಗಿಸ್ ಮಾಡೀನಿ. ಹಂಗ ಒಂದೆರಡು ಬಜ್ಜಿನೂ ಹಾಕಿನ್ರಿ, ಕಾಂದ ಬಜ್ಜಿ ತಿನ್ನಕಂತ್ರಿ ಅಂತ ಬರ್ರಿ. ಹಾ, ನಾನು ಒಂಚೂರು ನಿಮಗೆ ಸಹಾಯ ಮಾಡ್ತಿದ್ನಲ್ರಿ ಚಿಗವರ. ಅಯ್ಯ, ಅದ್ರಾಗ ಏನೈತಿ? ಅದೇನ್ ದೊಡ್ಡ ಯುದ್ಧನ?
ಸುಮ್ಮನೆ ತೊಂದ್ರಿ ತಗೊಂಡ್ರಿ ನೋಡ್ರಿ ಅಕ್ಕಾರ ನೀವು. ಈಗರ ಉಂಡಿದ್ವಿ, ಹೊಟ್ಯಾಗ ಜಾಗನ ಇಲ್ಲ, ಸುಮ್ಮನೆ ತೊಂದ್ರಿ ತಗೊಂಡ್ರಿ ನೀವು. ಅತ್ತಿಯರ, ತೊಂದ್ರೆ ಇಲ್ಲ, ಎಂತದೂ ಇಲ್ರಿ. ಬರ್ರಿ, ಈಗ ನಿಮ್ಮ ಮನೆಗೆ ನಾವು ಬಂದ್ರೆ ಹಂಗ ಕಳ್ಸ್ಬಿಡ್ತೀರೇನ? ಅಷ್ಟು ಜೀವ ಮಾಡ್ತೀರಿ. ಎಲ್ಲ ಹೇಳ್ತಾನ್ರಿ ನಮ್ಮ ಅಣ್ಣ, ಇಷ್ಟು ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿಕೊಟ್ರು ಅತ್ತಿಯರು, ಹಂಗ್ ಮಾಡಿದ್ರು, ಹಿಂಗ್ ಮಾಡಿದ್ರು, ಬರೀ ಒಂದಿನ ಪೂರ ನಿಮ್ದ ಹೇಳ್ತಾನ ನೋಡ್ರಿ ಅಣ್ಣ. ಏನನ್ರಿ, ತಮ್ಮರು ಘನ ಒಳ್ಳೆಯರ್ದಾರ್ರಿ. ಅಕ್ಕನು ನೋಡ್ಕೊಂತ, ಮಾವನು ನೋಡ್ಕೊಂತ, ಹಿಂತಿನೂ ನೋಡ್ಕೊಂಡು ಎಲ್ಲ ತೂಗಿಸ್ಕೊಂಡು ಚಂದ ಹೊಂಟಾರ್ರಿ. ನನ್ನ ಮಗಳು ಪುಣ್ಯ ಮಾಡಲ್ರಿ, ಕರೆನ ನನ್ನ ಮಗಳು ಪುಣ್ಯ ಮಾಡಲ್ರಿ ಅಕ್ಕರ. ನಾವು ರೀ, ನಾವು ನಿಮ್ಮಂತ ಮಗಳನ್ನ ನಮ್ಮ ಮನೆಗೆ ಸೊಸಿ ಹಾಕ್ಬಿಡಕ್ ನಾವು ಭಾಳ ಪುಣ್ಯ ಮಾಡೀವಿ ಕರೆನ ರೀ. ನಾನ ಒಂದಿಟ್ಟು ಸಿಟ್ಟು ಮಾಡ್ಕೊಂಡು ಯೋಚನೆ ಮಾಡ್ಲಾರ್ದ ಏನಂದ್ರೂ ಒಟ್ಟ ಮನ್ಸಾಗ ಇಟ್ಕೊಳಲ್ರಿ. ಮತ್ತ ಚಿಗವರ ಅಂತ ಬಂದ ಬಿಡ್ತಾಳ್ರಿ. ಭಾಳ ಚಲೋ ಅದಲ್ರಿ ನಮ್ಮ ಸುನೀತಾ. ಏನ ಅನ್ರಿ, ಆ ದೇವ್ರು ನಮ್ಮ ಅಣ್ಣನ್ನ ನಮ್ಮ ಅತ್ತಿಗೆಮ್ಮನ್ನ ನೂರು ಕಾಲ ಚಂದಾಗಿ ಇಟ್ರೆ ಅಷ್ಟ ಸಾಕ್ರಿ. ಚಂದಾಗಿರ್ತಾರ್ರಿ, ಚಂದಾಗಿರ್ತಾರ. ಒಳ್ಳೆಯವ್ರಿಗೆ ದೇವರು ಒಳ್ಳೇದ ಮಾಡ್ತಾನ್ರಿ, ಎಂದು ಕೆಟ್ಟದ್ ಮಾಡೋದಿಲ್ಲ. ಮತ್ತ ಯಾಣದಕ್ಕಿಂತ ತೋರ್ಸಕತ್ತೀರೇನ? ಏ ಇಲ್ರಿ, ಆಕಿ ಓದ್ತಾಳಂತ್ರಿ, ಆಕಿ ಇನ್ನ ಓದ್ತಾಳ. ಅಂದಂಗ ನನಗ ಓದೋದಕ್ಕೆ ನೆನಪಾತ, ನಿನಗ ಏನ ಟಪಾಲ್ ಬಂದೈತ ಸುನೀತಾ? ಓ, ಅಲ್ಲಿ ಬಂದಿತ್ತನ್ರಿ ಟಪಾಲ್. ಹಾ, ನೀವು ಬರ್ರಿ, ನಾ ಎಲ್ಲ ತಾಟಿ ಹಚ್ಚಿ ರೆಡಿ ಮಾಡ್ತೀನಿ, ನೀವು ಬರ್ರಿ. ಕರ್ಕೊಂಬಾರವ ಸುನೀತಾ. ಹ್ಞೂ ರೀ ಚಿಗವರ. ಏನ್ ಬಿ, ನನಗ್ ಟಪಾಲ್ ಬಂದೈತಾ? ಹ್ಞೂಲೆ, ಆಗ್ಲೇ ಬಂದು ಒಂದ್ ವಾರದ ಮ್ಯಾಗ ಆತ್ ನೋಡು, 8 ದಿನ ಆತ್ ನೋಡಿ ಇವತ್ತಿಗೆ. ಹೌದು, 8 ದಿನ ಆತ. ಅದು ಎಂತದ ಹಾಳ್ಯಾಗ ಬಂದತ್ತವ, ಒಳಗೈತದ ಹಾಳೆ ಹಂಗ ಉದ್ದದ. ಅದು ನನಗೆ ಓದಕ್ಕರ ಬರಲ್ಲ, ಏನಿಲ್ಲ, ಏನಂತ ಗೊತ್ತಿಲ್ಲ. ಅದು ಈರಣ್ಣಗ ಓದಪ್ಪ ಓದಿ ಹೇಳು ಅಂದೆ. ಅವ ಒಂದೊಂದು ಅಕ್ಷರ ಒಂದೊಂದು ಅಕ್ಷರ, ಮಾನ್ಯ ಜಿಲ್ಲಾ ಏನೇನೋ ಇತ್ತದ್ರಾಗ ಹಿಂಗ ಓದಕತ್ನ ತಲೆ ಕೆಟ್ಟತಾ ಇಲ್ಲ ಅಂತಂದು ಇಟ್ಕೊಂಡೆ. ಆ ಕವಿತೆ ಬಂದ್ಮ್ಯಾಗ ಓದಿಸ್ಬೇಕಂದೆ, ನನಗೆ ನೆನಪಾಗಿಲ್ಲ ಇವತ್ತುವರೆಗೂ. ಆದ್ರೆ ಇಟ್ಕೊಂಡ್ ಬಂದೀನಿ, ತಡಿ ಕೊಡ್ತೀನಿ ನಿನಗ. ಅಯ್ಯಯ್ಯ ಯಾಕ, ಅದ ಚೀಲದಾಗ ಐತಿ ಬೇ.
ಅತ್ತಿಯರ.
ಏ ತಮ್ಮರ, ಬರ್ರಿ.
ಎದ್ದೇಳ್ಬೇಡ್ರಿ, ಎದ್ದೇಳ್ಬೇಡ್ರಿ, ಕುಂದ್ರಿ ಕುಂದ್ರಿ, ನಮ್ಮ ಮಕ್ಕ ತಕೊಂಬರ್ತೀನಿ. ಇಲ್ಲ, ನಾನು ಇವತ್ತು ನಮ್ಮ ಶಾಲ್ಯಾಗ ಅವರು ಯಾರ್ಯಾರ ಬಂದಿದ್ದರ್ರಿ, ಹಂಗಾಗಿ ಲಘು ಬಿಟ್ಟು ಹುಡುಗರ್ನೆಲ್ಲ ಬಿಟ್ವಿ. ಲಘು ಬಂದ್ಯಾಳ್ರಿ ನಾನು. ಅಂದ್ಲು ಈಗ ನಮ್ಮ ಸರಿತಾ ಹಿಂಗಂತಂದ, ಅದಕ್ಕೆ ನಾನು ನಿಮ್ಮನ್ನ ಮಾತಾಡ್ಸಕ ಬಂದೆ. ಕುಂದ್ರಿ ಕುಂದ್ರಿ.
ರೀ, ನನ್ನ ಹೆಸರ್ಲೆ ಏನೋ ಟಪಾಲ್ ಬಂದೈತ ಅಂದ್ಲು ಅವ್ವ.
ತಪ್ಪಲ್ಲ, ನಿನ್ನ ಹೆಸ್ರಲ್ಲ?
ಹ್ಞೂ, ಅದೇನೋ ಚೀಲದಾಗ ಐತಂತ, ತಂದು ಕೊಡ್ತೀನಿ ತಡ್ರಿ.
ತಗೊಂಬಾ. ಮತ್ರಿ ಅತ್ತಿಯರ, ಎಲ್ಲಾರು ಮನ್ಯಾಗ ಆರಾಮದಾರ್ರಿ?
ಹ್ಞೂ ರೀ ತಮ್ಮರ, ನಾವು ಆರಾಮದೀವ್ರಿ. ಕುಂದ್ರಿ ತಮ್ಮರ.
ಇಲ್ಲ, ಕುಂದ್ರಿ ಕುಂದ್ರಿ.
ನೀವು ಚಲೋ ಆತ್ರಿ, ನಮಗೂ ಬ್ಯಾಸರಾಗಿತ್ತು, ಹೆಂಗಪ್ಪ ಅಳಿಯರಿಗೆ ಮಾತಾಡ್ಸ್ಲಾರ್ದ ಹೊಂಟ್ವಲ್ಲ ಅಂತಂದು ನೀವು ಬಂದು ಚಲೋ ಕೆಲಸ ಮಾಡಿದ್ರಿ. ಇಲ್ಲ ಅಂದಿದ್ರೆ ಅದೊಂದು ಹಳಿ ಹಳಿ ಉಳಿತಿತ್ತು ನೋಡ್ರಿ ಮನಸ್ನ್ಯಾಗ.
ಹೌದ್ರಿ.
ರೀ ಇತ್ತವರಿ, ಇದ್ರಾಗ ಬಂದಂಗಾಗೈತಿ. ಇದ ಅಲ್ಲವ? ಹ್ಞೂ, ಅದ್ರೊಳಗೆ ಬಂದೈತಿ. ನನಗೂ ಅದ ಗೊತ್ತಾಗ್ಲಿಲ್ಲ. ನಾನು ಇಂಗ್ಲೆಂಡ್ ಅಂತ ನೋಡಿನವ, ಅದು ಇಂಗ್ಲೆಂಡ್ ಅಂತಾರಲ್ಲ ಆ ಟಪಾಲ ಉದ್ದಂದು ದೊಡ್ಡದು ಅದು ನೋಡೀನಿ. ಇಲ್ಲ ಅಂದ್ರ ಟಪಾಲ ಹಳದಿ ಕಲರಿಂದ, ಹಳದಿ ಬಣ್ಣದ್ದು. ಇದು ಕಾಕಿ ಬಣ್ಣದ್ದು ಯಾವ್ದ ಏನೋ ಗೊತ್ತಾಗ್ಲಿಲ್ಲ ನನಗ. ಅದ ಅನ್ನೆಲ್ಲ ಕೈತಿ ಕೈಲಿ ಓದಿಸ್ಬೇಕಂತಂದು ಓದ್ಸಕ್ಕಾಗಿಲ್ಲ.
ತಾಯಿಲಿ.
ಸ್ಕೂಲ್ ಅಲ್ಲಿಂದ ಬಂದೈತ, ಬೋರ್ಡಿಂದ? ಏನ್ ಬಂದಿರ್ಬೋದು ಇದ್ರಾಗ? ಮಾನ್ಯ ಸುನೀತಾ ಇವರಿಗೆ ತಿಳಿಸುವುದೇನೆಂದರೆ ನೀವು ನನ್ನ ನಂಬರ್. ಸುನೀತಾ!
ಏನಾತ್ರಿ? ಏನಾತ್ರಿ ತಮ್ಮರ? ಏನಾಯ್ತ್ರಿ ಅದ್ರಾಗ?
ಅಯ್ಯೋ ಸುನೀತಾ, ನಿಂದು 7ನೇ ಕ್ಲಾಸ್ ಆಗೈತಲ್ಲ, ಅದಕ್ಕ ಕರೆದು ನಿನಗ ನೌಕರಿ ಕೊಡಕತ್ತಾರ ಸರ್ಕಾರದವರು. ನೀನು ಇನ್ಮ್ಯಾಗ ಸಾಲಿ ಕಲ್ಸ್ಬೋದಂತ, ಬಾಲುಡಿ ಅವರೆಲ್ಲ ಹೇಳ್ಬೋದಂತ. ಅದಕ್ಕ ನಿನಗ ಟ್ರೈನಿಂಗ್ ಕೊಡ್ತಾರಂತ, ಟ್ರೈನಿಂಗು.
ಏನ್ರಿ, ನಾನು ಟೀಚರ್ ಆಗ್ಬೋದಂತ? ನಾನು ಬಾಯರ್ ಆಗ್ಬೋದಂತ? ಅಪ್ಪ, ನಂಗೆ ನಂಬಕ ಆಗೋಲ್ದ. ಅದು ಏನಂದ್ರಲ್ಲ, ಟ್ರೈನಿಂಗ್ ಅಂದ್ರ?
ಅಯ್ಯೋ ಹುಚ್ಚಕ್ಕ, ನಿನಗ ಹೆಂಗ ಪಾಠ ಮಾಡೋದು, ಹೆಂಗ ಮಕ್ಕಳಿಗೆ ನೋಡ್ಕೊಳ್ಳೋದು ಅಂತ ಅದನ್ನೆಲ್ಲ ಕಲಿಸ್ಕೊಡ್ತಂತ. 3 ತಿಂಗಳದು ಅದನ್ನ ಹೇಳ್ತಾರಂತ. ಅದಕ್ಕೆ ನೀನು ಈಗ ಎಲ್ಲ ಜಿಲ್ಲಾವಾರದು ಎಲ್ಲ ಒಂದ್ ಕಡೆ ಕರ್ದಾರಂತ ಕೊಪ್ಪಳದಾಗ. ಅಲ್ಲಿಗೆ ನೀ ಹೋಗ್ಬೇಕಂತ ರಾಯಚೂರು ಜಿಲ್ಲಾಕ.
ಯಪ್ಪ, ನಾವಲ್ಯ. ಅದು ಎಲ್ಲಿ ಬರತ್ರಿ ರಾಯಚೂರು? 3 ತಿಂಗಳು ಅಲ್ಲೇ ಇರ್ಬೇಕಂತ. ಯಪ್ಪ, ನಾವ್ ಅಲ್ಲಪ್ಪ. ನಂಗೆ ಯಾವ ಕೆಲ್ಸನೂ ಬೇಡ, ನಾವ್ ಅಲ್ವಲ್ಲ. ಹಾ, ಹೌದ್ರಿ ಎಳೆಯರ, ಬ್ಯಾಡ್ರಿ. ನಮ್ಗೇನ್ ಕೆಲಸ ರೀ? ಬ್ಯಾಡ ಬೇಡ. ಅದು ಮೂರ್ ಮೂರ್ ತಿಂಗಳು ಗಟ್ಲೆ ಬಿಟ್ಟು ಹೋಗಿ ಅದೇ ಅಂತದ್ರಿ. ಬ್ಯಾಡ ಬ್ಯಾಡ್ರಿ.